ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಶಾಂಭವಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. 81,000 ಮುಕ್ತಿ ಮೋಕ್ಷ ದೀಕ್ಷಾ ಯಜ್ಞಗಳಲ್ಲಿ ನಿಯಮಿತವಾಗಿ ಭಾಗವಹಿಸುತ್ತಿರುವುದು ನನ್ನ ಜೀವನವನ್ನೇ ಬದಲಾಯಿಸಿದ ಅನುಭವವಾಗಿದೆ. ನಾನು ಅನುಭವಿಸುವ ಸಂಕಷ್ಟಗಳನ್ನು ಕೊನೆಗೊಳಿಸಲು ಮುಕ್ತಿಗಾಗಿ ನಾನು ಸದಾ ಹುಡುಕಾಟದಲ್ಲಿದ್ದೆ. ಆದ್ದರಿಂದ ಒಮ್ಮೆ ಮುಕ್ತಿವರದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ನನಗೆ ಮುಕ್ತಿ ನೀಡಿ, ನನ್ನ ದುಃಖವನ್ನು ದೂರ ಮಾಡಿ, ಅಥವಾ ನನ್ನ ಜೀವನದಿಂದ ನನಗೆ ಮುಕ್ತಿ ನೀಡಿ ನಿಮ್ಮ ಚರಣ ಕಮಲಗಳಲ್ಲಿ ಸೇರಿಸಿಕೊಳ್ಳಿ ಎಂದು ಪ್ರಾರ್ಥಿಸಿದ್ದೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನಗೆ ಮೊದಲ ಬಾರಿ ಮುಕ್ತಿ ಸ್ಥಿತಿಯನ್ನು ಅನುಗ್ರಹಿಸಿದರು ಮತ್ತು 81,000 ಮುಕ್ತಿ ಮೋಕ್ಷ ದೀಕ್ಷಾ ಯಜ್ಞಗಳಲ್ಲಿ ಭಾಗವಹಿಸುವುದರಿಂದ ಆ ಸ್ಥಿತಿ ಮತ್ತಷ್ಟು ಗಾಢವಾಯಿತು. ನಾನು ಸದಾ ಗಂಭೀರ ವ್ಯಕ್ತಿಯಾಗಿದ್ದೆ. ನನ್ನ ಮನಸ್ಸು ಸದಾ ಎಚ್ಚರವಾಗಿರುತ್ತಿದ್ದುದರಿಂದ ನನ್ನ ಎಲ್ಲ ಕೆಲಸಗಳೂ ನನಗೆ ಹೊರೆಯಾಗಿ ಕಾಣುತ್ತಿತ್ತು. ನನ್ನ ವಯಸ್ಸಿನವರು ಸಂತೋಷವಾಗಿ ಇದ್ದು ಜೀವನವನ್ನು ಆನಂದಿಸುವುದನ್ನು ನೋಡಿ ನಾನು ಅಸೂಯೆ ಪಡುತ್ತಿದ್ದೆ. ಆ ನಗು ನನ್ನ ಮುಖದಲ್ಲಿರಬೇಕು ಮತ್ತು ಸಂತೋಷದ ವ್ಯಕ್ತಿಯಾಗಿರಬೇಕು ಎನ್ನುವುದು ನನ್ನ ಕನಸಾಗಿತ್ತು. ಆದರೆ ನಾನು ಮೊದಲ ಬಾರಿಗೆ ಸಚ್ಚಿದಾನಂದ ಸ್ಥಿತಿಯನ್ನು ಅನುಭವಿಸಿದಾಗ ಶ್ರೀ ಅಮ್ಮ ಭಗವಾನರು ನನ್ನನ್ನು ತಮ್ಮ ಚಿಕ್ಕ ಮಗುವಿನಂತೆ ತಬ್ಬಿಕೊಂಡರು. ಆ ಸಮಯವು ನನ್ನಲ್ಲಿ ಕಾರಣರಹಿತ ಪ್ರೀತಿ ಮತ್ತು ಆನಂದವನ್ನು ತುಂಬಿಸಿತು ಮತ್ತು ನಾನು ಅದನ್ನು ಈಗಲೂ ಅನುಭವಿಸುತ್ತಿದ್ದೇನೆ. ಅವರು ನನ್ನನ್ನು ಗಂಭೀರ ವ್ಯಕ್ತಿಯಿಂದ ಸಂತೋಷ ಮತ್ತು ಆನಂದಭರಿತ ವ್ಯಕ್ತಿಯಾಗಿ ಬದಲಾಗಲು ಸಹಾಯ ಮಾಡಿದರು. ನನ್ನನ್ನು ನಾನು ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದೇನೆ. ನನ್ನನ್ನು ನಾನು ಬದಲಾಯಿಸಿಕೊಳ್ಳಲು ಈಗ ಯಾವುದೇ ಹೋರಾಟವಿಲ್ಲ. ನನ್ನ ತಪ್ಪುಗಳೊಂದಿಗೆ ನನ್ನನ್ನು ನಾನು ಒಪ್ಪಿಕೊಂಡಿದ್ದೇನೆ. ನನಗೆ ಈ ಮುಂಚೆ ಗೊತ್ತಿದ್ದವರೂ ಸಹ ಈಗ ನೀವು ಸಂಪೂರ್ಣವಾಗಿ ಬದಲಾಗಿದ್ದೀರಿ, ಹೆಚ್ಚು ಸಂತೋಷದಿಂದ ಇದ್ದೀರಿ ಎಂದು ಹೇಳುತ್ತಾರೆ. ಈ ಹಿಂದೆ ನಾನು ದುಃಖದಲ್ಲಿರುವಾಗ ಅದನ್ನು ಸಂಪೂರ್ಣವಾಗಿ ಅನುಭವಿಸಿ ಅದರಿಂದ ಹೊರಬರಲು ದಿನಗಳು ಅಥವಾ ತಿಂಗಳುಗಳು ಹಿಡಿಯುತ್ತಿತ್ತು. ಆದರೆ ಈಗ ಯಾವುದೇ ರೀತಿಯ ದುಃಖವನ್ನು ಅನುಭವಿಸಿದಾಗ ಕೆಲವು ನಿಮಿಷಗಳಲ್ಲಿ ಅಥವಾ ಗಂಟೆಗಳಲ್ಲಿ ಅದರಿಂದ ಹೊರಬರಲು ನನಗೆ ಸುಲಭವಾಗಿದೆ. ಇತ್ತೀಚೆಗೆ ನನ್ನೊಳಗೆ ಬಹಳ ದುಃಖವಿತ್ತು. ಆ ಸಮಯದಲ್ಲಿ ನಾನು ನನ್ನ ಉತ್ತುಂಗ ಸ್ಥಿತಿಯನ್ನು ಒಬ್ಬ ಭಕ್ತರಿಗೆ ವರ್ಗಾಯಿಸಿದೆ. ನನಗೆ ಹೆಚ್ಚು ಆಶ್ಚರ್ಯವಾದುದೆಂದರೆ ಕೇವಲ 10 ನಿಮಿಷಗಳ ಕಾಲ ಉತ್ತುಂಗ ಸ್ಥಿತಿಯಲ್ಲಿ ಇದ್ದುದರಿಂದ ನನ್ನ ದುಃಖವು ಸಂಪೂರ್ಣವಾಗಿ ಕರಗಿ ಹೋಗಿದ್ದನ್ನು ಕಂಡುಕೊಂಡೆ.
ಪರಿಣಾಮವಾಗಿ ನಾನು ಇತರ ವಿಷಯಗಳ ಮೇಲೆ ಹೆಚ್ಚು ಗಮನವಿರಿಸಲು ಸಾಧ್ಯವಾಗುತ್ತಿದೆ. ನನ್ನ ಉತ್ಪಾದಕತೆಯು ಹೆಚ್ಚಾಗಿದೆ ಮತ್ತು ನನಗೀಗ ಸುಸ್ತಾಗುವುದು ಅಥವಾ ಒತ್ತಡದಲ್ಲಿರುವುದು ಬಹಳ ಅಪರೂಪವಾಗಿದೆ. ನಾನು ಬಾಂಧವ್ಯಗಳಲ್ಲಿ ಮಹತ್ತರ ಬದಲಾವಣೆಯನ್ನು ಗಮನಿಸಿದ್ದೇನೆ. ಈ ಮುಂಚೆ ನಾನು ತಕ್ಷಣ ಪ್ರತಿಕ್ರಿಯಿಸುತ್ತಿದ್ದು ನಂತರ ಪಶ್ಚಾತ್ತಾಪ ಪಡುತ್ತಿದ್ದೆ. ಆದರೆ ಈಗ ನಾನು ಸಮಾಧಾನದಿಂದ ಶ್ವಾಸವನ್ನು ಆಳವಾಗಿ ತೆಗೆದುಕೊಂಡು ಪರಿಸ್ಥಿತಿಯನ್ನು ವಿಶ್ಲೇಷಿಸಿ ನಂತರ ಮುಂದುವರಿಯುತ್ತೇನೆ. ನನ್ನ ಇಂದ್ರಿಯಗಳು ತೀಕ್ಷ್ಣಗೊಂಡಿವೆ. ಪ್ರಥಮ ಬಾರಿಗೆ ಗಿಡಗಳು ಮತ್ತು ಮರಗಳು ಎಷ್ಟು ಸುಂದರವಾಗಿದೆ, ರಂಗು ರಂಗಾಗಿದೆ ಎಂಬುದನ್ನು ನಾನು ನೋಡಬಲ್ಲೆ. ಗಿಡಗಳ ಸಣ್ಣ ಎಲೆಗಳು ಮತ್ತು ಕೊಂಬೆಗಳನ್ನು ಸಹ ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುತ್ತಿದೆ. ಹಕ್ಕಿಗಳು ದಿನಪೂರ್ತಿ ಸಂತೋಷದಿಂದ ಹಾಡುತ್ತಿರುವ ಶಬ್ದಗಳು ನನ್ನ ಕಿವಿಗಳ ಸಮೀಪದಲ್ಲೇ ಧ್ವನಿವರ್ಧಕದಲ್ಲಿ ಕೇಳಿದ ರೀತಿ ಅನಿಸುತ್ತದೆ. ಆಹಾರವು ಈಗ ಹೆಚ್ಚು ರುಚಿಕರವಾಗಿದೆ. ನಾನು ತುಂಬ ಸಂತೋಷದಲ್ಲಿದ್ದಾಗ ನನ್ನ ಹೃದಯದಿಂದ ಪ್ರೀತಿ ಉಕ್ಕಿ ಹರಿಯುತ್ತಿರುವುದನ್ನು ಅನುಭವಿಸುತ್ತೇನೆ ಮತ್ತು ನನ್ನ ಸುತ್ತಲಿನ ಎಲ್ಲದರ ಮೇಲೂ ಪ್ರೀತಿ ಹರಿಯುವುದನ್ನು ಅನುಭವಿಸುತ್ತೇನೆ. ನಾನು ಕೇವಲ ಅಲ್ಲಿಯೇ ಕುಳಿತು ಆ ಪ್ರೀತಿಯನ್ನು ಅನುಭವಿಸಲು ಇಚ್ಛಿಸುತ್ತೇನೆ. ನನ್ನ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗೆ ಇರುವ ಬಾಂಧವ್ಯವು ನನಗೆ ತುಂಬ ಪವಿತ್ರವಾಗಿದೆ. ನನ್ನ ಮನಸ್ಸಿನಲ್ಲಿ ಕಾರಣರಹಿತ ಪ್ರೀತಿ ಮತ್ತು ಆನಂದ ಮಾತ್ರವಿದೆ. ಈ ದೈವಿಕ ಅನುಬಂಧವು ಎಲ್ಲವನ್ನೂ ಮೀರಿದೆ ಮತ್ತು ವರಗಳು ನನಗೆ ದೊರಕುತ್ತವೆಯೋ ಇಲ್ಲವೋ ಎಂಬುದರ ಮೇಲೆ ಅವಲಂಬಿತವಾಗಿಲ್ಲ. ನಾನು ನನ್ನ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗೆ ನೃತ್ಯ ಮಾಡುತ್ತಾ ಅವರಲ್ಲಿ ಒಂದಾಗುತ್ತೇನೆ. ಈ ಮುಕ್ತಿ ಸ್ಥಿತಿಗಳನ್ನು ನನಗೆ ದಯಪಾಲಿಸಿದ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ನನ್ನಲ್ಲಿ ಪದಗಳಿಲ್ಲ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ಅನಂತಕೋಟಿ ಧನ್ಯವಾದಗಳು. ನಿಮ್ಮ ಚರಣ ಕಮಲಗಳಲ್ಲಿ ಸದಾಕಾಲ ಇರಲಿಚ್ಛಿಸುತ್ತೇನೆ.